ಕೋಮು ದಳ್ಳುರಿಗೆ ಹೊತ್ತಿ ಉರಿತಾ ಇದೆ nagamangala ಪಟ್ಟಣ. ಹಿಂದೂಗಳ ಅಂಗಡಿ ಮಳಿಗೆಗಳ ಮೇಲೂ ಕೂಡ ಬೆಂಕಿ ಹಚ್ಚಿ ಕಿಡಿಗೇಡಿಗಳು ದಾಂಧಲೆ ಮಾಡ್ತಿದ್ದಾರೆ. ಪೇಂಟ್ ಅಂಗಡಿ, ಬೈಕ್ ಶೋರೂಮ್, ಬಟ್ಟೆ ಅಂಗಡಿ, ಮಳಿಗೆ ಸೇರಿದಂತೆ ಇವೆಲ್ಲ ಕೂಡ ಭಸ್ಮ ಆಗ್ಬಿಟ್ಟಿದ್ದಾವೆ. ರಸ್ತೆಯಲ್ಲಿ ನಿಲ್ಲಿಸಿದಂತಹ ಬೈಕ್ಗೂ ಕೂಡ ಕಿಡಿಗೇಡಿಗಳು ಬೆಂಕಿ ಹಚ್ಚಿದ್ದಾರೆ. ನಾಗಮಂಗಲದಲ್ಲಿ ಪರಿಸ್ಥಿತಿ ಉದ್ವಿಗ್ನಗೊಂಡಿದೆ. ಪೊಲೀಸರು ಈಗ ಹೈ ಅಲರ್ಟ್ ಆಗಿದ್ದಾರೆ. ಪಟ್ಟಣದಲ್ಲಿ ಪರಿಸ್ಥಿತಿಯನ್ನ ನಿಯಂತ್ರಣಕ್ಕೆ ತರಬೇಕು ಅಂತ ಒನ್ ಫಾರ್ಟಿ ಫೋರ್ ಸೆಕ್ಷನ್ ಕೂಡ ಜಾರಿಯಾಗಿದೆ. ನೋಡಿ, ಕೋಮು ದಳ್ಳೂರಿಗೆ ಈಗ ಅಂಗಡಿ ಮುಂಗಟ್ಟುಗಳು ಎಲ್ಲ ಕೂಡ ಬೆಂಕಿಗೆ ಬಲಿ ಆಗ್ತಾ ಇದ್ದಾವೆ. ಅಂಗಡಿಗೆ ಬೆಂಕಿ ಹಚ್ಚಿದ್ದಾರೆ. ಅಲ್ಲಿ ಹೊರಗಡೆ ನಿಲ್ಲಿಸಿದಂತ ಬೈಕ್ಗೂ ಕೂಡ ಬೆಂಕಿ ಹಚ್ಚಿ ದಾಂಧಲೆ ಮಾಡಿದ್ದಾರೆ ಕಿಡಿಗೇಡಿಗಳು. ಕೋಮು ದಳ್ಳೂರಿಗೆ ಈಗ ಅಲ್ಲಿದ್ದಂತ ಅಂಗಡಿಗಳು ಬಲಿ ಆಗ್ತಿದ್ದಾವೆ, ಸುಟ್ಟು ಭಸ್ಮ ಆಗ್ತಿದ್ದಾವೆ. ಬಟ್ಟೆ ಅಂಗಡಿ ಇರ್ಬೋದು, ಅದೇ ರೀತಿಯಾಗಿ ಹಿಂದೂಗಳ ಅಂಗಡಿಗಳನ್ನೇ ಟಾರ್ಗೆಟ್ ಮಾಡಿ ಈ ರೀತಿ ಮಾಡ್ತಿದ್ದಾರೆ ಅನ್ನುವಂಥದ್ದು. ಪೇಂಟ್ ಅಂಗಡಿ, ಬೈಕ್ ಶೋರೂಮ್, ಪೇಂಟ್ ಅಂಗಡಿ ಅಂತ ಬಂದ್ರೆ ಎಂತಹ ಕೆಮಿಕಲ್ಸ್ ಇರುವಂತ ಅಂಗಡಿ, ಅಲ್ಲಿ ಬೆಂಕಿ ಹೊತ್ಕೊಂಡು ಯಾವ ದೊಡ್ಡ ಗಾತ್ರದ ಬೆಂಕಿ ಹೊತ್ಕೊಂಡಿದೆ ಅನ್ನುವಂತ ದೃಶ್ಯವನ್ನ ಕೂಡ ನೀವು ಗಮನಿಸ್ತಾ ಇದ್ದೀರಾ. ಪೇಂಟ್ ಅಂಗಡಿ ಇರ್ಬೋದು, ಬಟ್ಟೆ ಅಂಗಡಿ ಇರ್ಬೋದು, ಅದೇ ರೀತಿಯಾಗಿ ಹೊರಗಡೆ ನಿಲ್ಸಿದಂತ ಬೈಕ್ಗೂ ಕೂಡ ಬೆಂಕಿ ಹಚ್ಚಿದ್ದಾರೆ. ಹೀಗಾಗಿ ನಾಗಮಂಗಲದಲ್ಲಿ ಈಗ ಪರಿಸ್ಥಿತಿ ಬಹಳ ಉದ್ವಿಗ್ನಗೊಂಡಿದೆ. ಈ ರೀತಿ ಉದ್ವಿಗ್ನಗೊಂಡಿರುವಂತಹ ಪರಿಸ್ಥಿತಿಯನ್ನ ಸರಿ ಮಾಡ್ಬೇಕು, ತಿಳಿಗೊಳಿಸ್ಬೇಕು ಅಂದ್ರೆ ಸಾಕಷ್ಟು ಸಮಯ ಬೇಕಾಗುತ್ತೆ. ಈಗಾಗಲೇ ಒನ್ ಫಾರ್ಟಿ ಫೋರ್ ಸೆಕ್ಷನ್ ಕೂಡ ಜಾರಿಯಾಗಿದೆ. ಅಂದ್ರೆ ಮೂರ್ ಜನರಿಗಿಂತ ಹೆಚ್ಚು ಜನರು ಯಾರು ಕೂಡ ಜೊತೆ ಜೊತೆ ಆಗಿರ್ಬಾರ್ದು, ಗುಂಪುಗಳಿರ್ಬಾರ್ದು. ಆದ್ರೀಗ ಅಲ್ಲಿ ಹೋಗ್ತಾ ಇರುವಂತ ಮೆರವಣಿಗೆ ಗಣೇಶನ ವಿಸರ್ಜನೆ ಗುಂಪು ಗುಂಪಾಗಿನೇ ಹೋಗ್ತಿದ್ದಾರೆ. ಅದನ್ನ ಹೇಗ್ ಸರಿ ಮಾಡ್ತಾರೆ, ಅದು ಈಗ ಸವಾಲಿನ ಕೆಲಸ ಪೊಲೀಸರಿಗೆ. ಸದ್ಯಕ್ಕೆ ಈಗ ಒನ್ ಫಾರ್ಟಿ ಫೋರ್ ಸೆಕ್ಷನ್ ಅಂತೂ ಜಾರಿಯಾಗಿದೆ. ಅಂಗಡಿಗಳೆಲ್ಲ ಕ್ಲೋಸ್ ಆಗಿದ್ದಾವೆ. ಆಗಿದ್ರೂ ಕೂಡ ಕೆಲವೊಂದು ಅಂಗಡಿಗಳಿಗೆ ಬೆಂಕಿ ಹಚ್ಚಿದ್ದಾರೆ ಕಿಡಿಗೇಡಿಗಳು. ಯಾವ ರೀತಿಯಾಗಿ ಅಂಗಡಿ ಮಳಿಗೆಗಳು ಭಸ್ಮವಾಗ್ತಾ ಇದ್ದಾವೆ ನೋಡಿ, ಆ ದೃಶ್ಯವನ್ನ ನೀವು ಗಮನಿಸ್ತಾ ಇದ್ದೀರಾ. ಅನೇಕರು ಕಷ್ಟಪಟ್ಟು ಕೂಲಿ ನಾಲಿ ಮಾಡಿ ಅಂಗಡಿ ಇಟ್ಕೊಂಡಿರ್ತಾರೆ. ಆದ್ರೆ ಇಂತಹ ಒಂದು ಸಂದರ್ಭ ಬಂದಂತ ಸಂದರ್ಭದಲ್ಲಿ ಈ ರೀತಿ ಅಂಗಡಿಗೆ ಬೆಂಕಿ ಹಚ್ಚಿಬಿಟ್ರೆ ಅಥವಾ ಹೊರಗೆ ನಿಲ್ಸಿದಂತ ಬೈಕಿಗೆ ಬೆಂಕಿ ಬೆಂಕಿ ಹಚ್ಚಿಬಿಟ್ರೆ ಏನ್ ಮಾಡ್ಬೇಕು? ಆ ಗಲಾಟೆಲಿ ಅವ್ರು ಇರೋದೇ ಇಲ್ಲ ಎಷ್ಟೋ ಜನ. ಆದ್ರೆ ಅವರ ವಸ್ತುಗಳು, ಅವರ ಅಂಗಡಿಗಳು ಮಾತ್ರ ಈ ರೀತಿ ಬೆಂಕಿಗೆ ಬಲಿ ಆಗ್ತವೆ. ಅಂದ್ರೆ ಗಣೇಶ ವಿಸರ್ಜನೆಯ ಸಂದರ್ಭದಲ್ಲಿ ಈ ರೀತಿಯ ಘಟನೆಗಳು ಒಂದ್ ರೀತಿ ಕರ್ನಾಟಕದ ಸರ್ವೇ ಸಾಮಾನ್ಯ ಆಗ್ಬಿಟ್ಟಿದಾವೆ. ಪ್ರತಿ ವರ್ಷ ಕೂಡ ಎಲ್ಲಾದ್ರೂ ಒಂದ್ ಕಡೆ ಇದೇ ರೀತಿ ಆಗುತ್ತೆ. ಎರಡು ಸಮುದಾಯಗಳ ನಡುವೆ ಶುರುವಾಗುತ್ತೆ ಗಲಭೆ, ಸಂಘರ್ಷ. ಅದಾದ ಬಳಿಕ ಈ ಕೋಮು ದಳ್ಳೂರಿಗೆ ಅಲ್ಲಿ ಇದ್ ಬಂದಂತ ಅಂಗಡಿಗಳಿರ್ಬೋದು, ಬೈಕ್ಗಳಿರ್ಬೋದು, ಬೇರೆ ವಾಹನಗಳಿರ್ಬೋದು, ಅವೆಲ್ಲವೂ ಕೂಡ ಸಾರ್ವಜನಿಕ ಆಸ್ತಿ ಪಾಸ್ತಿ ಇದೆಲ್ಲದಕ್ಕೂ ಕೂಡ ಹಾನಿ ಮಾಡ್ತಾರೆ. ಈಗ ನಾಗಮಂಗಲದಲ್ಲೂ ಕೂಡ ಅದೇ ರೀತಿಯಾದಂತ ಪರಿಸ್ಥಿತಿ ಇದೆ. ರಸ್ತೆಯಲ್ಲಿ ನಿಲ್ಸಿದಂತ ಬೈಕ್ ಕೂಡ ಬಿಟ್ಟಿಲ್ಲ, ಬೈಕ್ಗೂ ಬೆಂಕಿ ಹಚ್ಚಿದ್ದಾರೆ. ಅಲ್ಲಿದ್ದಂತಹ ಕೆಲ ಅಂಗಡಿಗಳಿಗೆ, ಪೇಂಟ್ ಅಂಗಡಿ ಇರ್ಬೋದು, ಬಟ್ಟೆ ಅಂಗಡಿ ಇರ್ಬೋದು, ಈ ಅಂಗಡಿಗಳಿಗೂ ಕೂಡ ಬೆಂಕಿ ಹಚ್ಚಿ ಈ ರೀತಿಯಾಗಿ ಕಿಡಿಗೇಡಿಗಳು ಅಟ್ಟಹಾಸವನ್ನ ಮೆರಿತಾ ಇದ್ದಾರೆ. ಗಣೇಶ ವಿಸರ್ಜನೆ ಮಾಡುವಂತ ಸಂದರ್ಭದಲ್ಲಿ ಶುರುವಾಗಿರುವಂತಹ ಗಲಾಟೆ ಇದು.
ಮಸೀದಿ ಎದುರುಗಡೆ ಡೊಳ್ಳು ಬಾರಿಸಬಾರ್ದು, ತಮಟೆ ಬಾರಿಸಬಾರ್ದು ಅಂತ ಆಕ್ಷೇಪ ವ್ಯಕ್ತಪಡಿಸಿದ್ದಾರೆ. ಯಾಕೆ ಬಾರಿಸಬಾರ್ದು, ಯಾಕೆ ನಾವು ಡೊಳ್ಳನ್ನ ಬಾರಿಸಬಾರ್ದು, ತಮಟೆ ಯಾಕೆ ಬಡಿಬಾರ್ದು ಅಂತ ಹಿಂದೂ ಸಂಘಟನೆಗಳು ಅಥವಾ ಗಣೇಶ ವಿಸರ್ಜನೆ ಮಾಡೋದಕ್ಕೆ ಅಂತ ಹೊರಟಂತಹ ಯುವಕರು, ಜನರೇನಿದ್ದಾರೆ ಅವರು ಕೂಡ ಪ್ರಶ್ನೆ ಮಾಡಿದ್ದಾರೆ. ಅಲ್ಲಿಂದ ಶುರುವಾದಂತಹ ಗಲಾಟೆ ಈಗ ಬೆಂಕಿ ಹಚ್ಚೋದ್ರ ಮಟ್ಟಕ್ಕೆ, ಈ ಕಲ್ಲು ತೂರಾಟವನ್ನ ನಡೆಸೋದ್ರ ಮಟ್ಟಕ್ಕೆ ಬಂದ್ ನಿಂತಿದೆ. ಇನ್ನೂ ಕೂಡ ಅದೇ ರೀತಿಯಾದಂತಹ ಉದ್ವಿಗ್ನ ಪರಿಸ್ಥಿತಿ ಇದೆ. ಹೀಗಾಗಿ ಅಲ್ಲಿ ಒನ್ ಫಾರ್ಟಿ ಫೋರ್ ಸೆಕ್ಷನ್ ಕೂಡ ಜಾರಿಯಾಗಿದೆ. ಯಾರು ಕೂಡ ಗುಂಪುಗೂಡಬಾರ್ದು, ಸಭೆಗಳನ್ನ ನಡೆಸಬಾರ್ದು, ಮೈಕ್ಗಳನ್ನ ಹಾಕಬಾರ್ದು, ಪ್ರತಿಭಟನೆ ಮಾಡಬಾರ್ದು. ಒನ್ ಫಾರ್ಟಿ ಫೋರ್ ಸೆಕ್ಷನ್ ಜಾರಿಯಾದಂತ ಸಂದರ್ಭದಲ್ಲಿ ಇವೆಲ್ಲವನ್ನು ಕೂಡ ಮಾಡಬಾರ್ದು ಅಂತ. ಆದ್ರೀಗ ಅಲ್ಲಿ ಈ ಗಲಭೆಗಳು ನಡೀತಾ ಇದೆ. ಆ ಗಲಭೆಗಳನ್ನ ಹೇಗ್ ತಡೆಗಟ್ತಾರೆ? ಒನ್ ಫಾರ್ಟಿ ಫೋರ್ ಸೆಕ್ಷನ್ ಜಾರಿ ಆದ್ರೂ ಕೂಡ ಇದನ್ನೆಲ್ಲ ಸ್ಪ್ಲಿಟ್ ಮಾಡ್ಬೇಕು, ಜನರನ್ನ ಚದುರ್ಸ್ಬೇಕು ಅಂದ್ರೆ ಸಾಕಷ್ಟು ಸಮಯ ಬೇಕಾಗುತ್ತೆ. ಹೀಗಾಗಿ ಸದ್ಯಕ್ಕೆ ಪೊಲೀಸರಿಗೆ ಈಗ ಒಂದ್ ರೀತಿ ಸವಾಲಿನ ಕೆಲಸ ಆಗಿದೆ. ನಾಗಮಂಗಲದ ಆ ಒಂದಷ್ಟು ಬೀದಿಗಳ ದೃಶ್ಯವನ್ನ ನೀವು ನೋಡ್ತಾ ಇದ್ದೀರಾ, ಯಾವ ರೀತಿಯಾಗಿ ಬೈಕಿಗೆ ಬೆಂಕಿ ಹಚ್ಚಿದ್ದಾರೆ, ಮತ್ತೊಂದ್ ಕಡೆ ಹೋಗಿ ಅಲ್ಲಿ ಗಲಾಟೆಯನ್ನ ಮಾಡಿದ್ದಾರೆ, ಕೆಲವೊಂದು ಅಂಗಡಿಗಳಿಗೆ ಬೆಂಕಿ ಇಟ್ಟಿದ್ದಾರೆ, ಕಲ್ಲು ತೂರಾಟ, ಮಾಜಿ ಶಾಸಕ suresh gowda ಮನೆ ಮೇಲೆ ಕೂಡ ಕಲ್ಲು ತೂರಾಟ ಆಗಿದೆ. ಹೀಗೆ ಈ ಘಟನೆ ಏನಿದೆ, ಈ ಗಲಭೆ ಏನಿದೆ ಮತ್ತಷ್ಟು ತೀವ್ರ ಸ್ವರೂಪವನ್ನ ಪಡ್ಕೊಂಡ್ಬಿಟ್ಟಿದೆ. ಒಂದು ಗಣೇಶ ವಿಸರ್ಜನೆಯ ವಿಚಾರಕ್ಕೆ, ಮೆರವಣಿಗೆಗೆ ಸಂಬಂಧಪಟ್ಟಂತೆ ಶುರುವಾದಂತಹ ಗಲಾಟೆ ಇಷ್ಟೆಲ್ಲ ಹಿಂಸಾತ್ಮಕ ಸ್ವರೂಪವನ್ನ ಪಡ್ಕೊಳ್ತಾ ಇದೆ. ಬೆಂಕಿ ಹಚ್ತಿದ್ದಾರೆ, ಕಲ್ಲು ತೂರಾಟ ಮಾಡ್ತಿದ್ದಾರೆ ಅಂದ್ರೆ ಯಾವ ಮಟ್ಟಕ್ಕೆ ಹೋಗುತ್ತೆ? ಈಗ ಜನರನ್ನ ಕಂಟ್ರೋಲ್ ಮಾಡ್ಬೇಕು ಅಂದ್ರೆ ಯಾವ ಸಮುದಾಯದ ಪರವಾಗಿ ಮಾತನಾಡ್ತೀರಾ, ಯಾರ ಪರವಾಗಿ ಮಾತನಾಡಿ ಹೇಗ್ ನೀವು ಈ ಗಲಾಟೆ ನಿಲ್ಲಿಸ್ತೀರಾ? ಅದು ಪೊಲೀಸರಿಗೆ ಈಗ ಸವಾಲು.